Welcome to the channel Maths by Swati ma'am, ಕನ್ನಡ ಮಾಧ್ಯಮ. ಸೊ ನಾವು ತ್ರಿಕೋನಮಿತಿಯ ಪ್ರಸ್ತಾವನೆ ಪಾಠವನ್ನ ಶುರು ಮಾಡಿದ್ದೇವೆ. ಈಗಾಗಲೇ ಎರಡು ಭಾಗಗಳನ್ನ ಅಪ್ಲೋಡ್ ಮಾಡಲಾಗಿದೆ. ಸೊ ಯಾರು ಅವುಗಳನ್ನ ನೋಡಿಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವುಗಳ ಲಿಂಕ್ಗಳನ್ನ ಕೊಡಲಾಗಿದೆ. ಆ ಲಿಂಕ್ಗಳಿಗೆ ಹೋಗಿ ನೀವು ಎರಡು ವಿಡಿಯೋಗಳನ್ನ ನೋಡಬಹುದು. ಇದು ಮೂರನೆಯ ಭಾಗ, ಹೌದಾ? ಸೊ ನಾವು ಅಭ್ಯಾಸವನ್ನ ಬಿಡಿಸ್ಲಿಕ್ಕೆ ಶುರು ಮಾಡಿದ್ದೀವಿ. ಅಭ್ಯಾಸದ ಎರಡನೆಯ ಪ್ರಶ್ನೆ, ಹೌದಾ? ಸೊ ಈ ಕೊಟ್ಟಿರುವಂತಹ ಚಿತ್ರದಲ್ಲಿ tan P minus cot R the ಬೆಲೆಯನ್ನ ಕಂಡುಹಿಡಿಬೇಕು, ಹೌದಾ? Tan P minus cot R. So already ನಾವು ಯಾವ ರೀತಿಯಾಗಿ ತ್ರಿಕೋನಮಿತಿಯ ಅನುಪಾತಗಳನ್ನ ಬರೀಬೇಕು ಅನ್ನೋದನ್ನ ನೋಡಿದೀವಿ, ಹೌದಾ? ಸೊ ಈಗ ಕೊಟ್ಟಿರುವ ತ್ರಿಭುಜದಲ್ಲಿ ತ್ರಿಕೋನಮಿತಿ ಅನುಪಾತಗಳನ್ನ ಬರಿಬೇಕಾದ್ರೆ ಮೂರು ಬಾಹುಗಳ ಅವಶ್ಯಕತೆ ಇದೆ. ಆದ್ರೆ ಕೊಟ್ಟಿರುವ ಚಿತ್ರದಲ್ಲಿ ಎರಡೇ ಬಾಹುಗಳಿರೋದ್ರಿಂದ ಮೂರನೆಯ ಬಾಹುವಿನ ಅವಶ್ಯಕತೆ ಇದೆ. ಸೊ ನಾನೇನ್ ಮಾಡ್ತೀನಿ, ಈ ಚಿತ್ರವನ್ನ ರೀಡ್ರಾ ಮಾಡ್ತೀನಿ, ಹೌದಾ? ಸೊ ಪಿ ಕ್ಯೂ ಆರ್ ತ್ರಿಭುಜ, ಓಕೆ, ಪಿ ಕ್ಯೂ ಹನ್ನೆರಡು ಸೆಂಟಿಮೀಟರ್, ಪಿ ಆರ್ ಹದಿಮೂರು ಸೆಂಟಿಮೀಟರ್. ಓಕೆ, ಯಾವುದೇ ಲಂಬಕೋನ ತ್ರಿಭುಜದಲ್ಲಿ ಎರಡು ಬಾಹುಗಳನ್ನ ಕೊಟ್ಟಾಗ ಮೂರನೇ ಬಾಹುವನ್ನ ಯಾವ ರೀತಿಯಾಗಿ ಕಂಡುಹಿಡಿಬೇಕು ಅನ್ನೋದು ನಮಗ್ ಗೊತ್ತಿದೆ. ನಾವು ಪೈಥಾಗೋರಸ್ ಪ್ರಮೇಯವನ್ನ ಬಳಸ್ಬೇಕು. ಸೊ ಹಾಗಾದ್ರೆ ಪೈಥಾಗೋರಸ್ ಪ್ರಮೇಯದ ಪ್ರಕಾರ, ಓಕೆ, ಪೈಥಾಗೋರಸ್ನ ಪ್ರಮೇಯದ ಪ್ರಕಾರ ವಿಕರ್ಣ ಯಾವುದು? ಪಿ ಆರ್ ವಿಕರ್ಣ. ಸೊ ವಿಕರ್ಣದ ವರ್ಗ P R square is equal to ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ಅಂದ್ರೆ P Q square plus Q R square. Okay, P R square is equal to P Q square plus Q R square. So P R ಹದಿಮೂರು, ಅವರು ಕೊಟ್ಟಿರ್ತಕ್ಕಂತಹ ಬೆಲೆ ಹದಿಮೂರು, ಹದಿಮೂರರ ವರ್ಗ is equal to P Q ಹನ್ನೆರಡು, ಹನ್ನೆರಡರ ವರ್ಗ ಕ್ಯೂ ಆರ್ ನಾವದನ್ನ ಕಂಡುಹಿಡಿಬೇಕು. ಸೊ ಹಾಗಾಗಿ ಅದನ್ನ ಆಸ್ it is ಬರಿತಾ ಇದ್ದೀನಿ. ಹದಿಮೂರರ ವರ್ಗ. ತ್ರಿಕೋನಮಿತಿಯಲ್ಲಿ ನೀವು ತುಂಬಾನೇ ನಾಲೆಜ್ ಪಡಿಬೇಕಾದ್ರೆ ವರ್ಗ ಸಂಖ್ಯೆಗಳು ಇಪ್ಪತ್ತೈದರಿಂದ ಮೂವತ್ತರ ತನಕ ವರ್ಗ ಸಂಖ್ಯೆಗಳು ಮತ್ತೆ ವರ್ಗಮೂಲಗಳನ್ನ ನೀವು ಪ್ರಾಕ್ಟೀಸ್ ಮಾಡ್ಬೇಕು, ಮತ್ತೆ ತ್ರಿಕೋನಮಿತಿ ಸೂತ್ರಗಳಲ್ಲಿ ನೀವು ಪರ್ಫೆಕ್ಟ್ ಆಗ್ಬೇಕು. ಹದಿಮೂರರ ವರ್ಗ ನೂರ ಅರವತ್ತೊಂಬತ್ತು, ಹೌದಾ? ಹನ್ನೆರಡರ ವರ್ಗ ಒಂದ್ ನೂರ ನಲವತ್ನಾಲ್ಕು plus Q R the square. Fine. ಈಗ ನಾನು ನೂರ ನಲವತ್ನಾಲ್ಕನ್ನ ಈ ಕಡೆ ಕಳಿಸ್ತೇನೆ. ಧನಾತ್ಮಕ ನೂರ ನಲವತ್ನಾಲ್ಕು ಈ ಕಡೆ ಹೋದ್ರೆ ಋಣಾತ್ಮಕ ಆಗುತ್ತ. ಸೊ ಹಾಗಾಗಿ ನಾನಿದನ್ನ ನೂರ ಅರವತ್ತೊಂಬತ್ತು ಮೈನಸ್ ನೂರ ನಲವತ್ನಾಲ್ಕು is equal to Q R square.
ಓಕೆ, ಸೊ ಒಂಬತ್ತು ಮೈನಸ್ ನಾಲ್ಕು ಐದು, ಆರು ಮೈನಸ್ ನಾಲ್ಕು ಎರಡು. So Q R square is equal to ಇಪ್ಪತ್ತೈದು, Q R is equal to root ಇಪ್ಪತ್ತೈದು, ಇಪ್ಪತ್ತೈದರ ವರ್ಗಮೂಲ ಐದು, ಇಪ್ಪತ್ತೈದರ ವರ್ಗಮೂಲ ಐದು ಅಂದ್ರೆ ಕ್ಯೂ are the ಬೆಲೆ ಐದು ಸೆಂಟಿಮೀಟರ್. ಕ್ಯೂ are the ಬೆಲೆ ಐದು ಸೆಂಟಿಮೀಟರ್. ನಮಗೆ ಕೇಳಿರುವಂತಹ ಪ್ರಶ್ನೆ tan P minus cot R. Okay, tan P minus cot R ಅಂದ್ರೆ ಪಿ ಕೋನಕ್ಕೆ ಸಂಬಂಧಪಟ್ಟಂತೆ ಟ್ಯಾನ್, ಆರ್ ಕೋನಕ್ಕೆ ಸಂಬಂಧಪಟ್ಟಂತೆ ಆರ್, ಅವುಗಳ ನಡುವಿನ ವ್ಯತ್ಯಾಸ ಟ್ಯಾನ್ ಪಿ. ಪಿ ಕೇಳಿದ್ರಿಂದ ನಾನು ಪಿ ಅನ್ನ ಗಣನೆಗೆ ಪರಿಗಣಿಸ್ತೀನಿ. ಪಿಗೆ ಸಂಬಂಧಪಟ್ಟಂತೆ ಇದು ಲಂಬಕೋನ, ಮತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಇದು ವಿಕರ್ಣ. ಕೋನ ಪಿಗೆ ಸಂಬಂಧಪಟ್ಟಂತೆ ಕ್ಯೂ ಆರ್ ಅಭಿಮುಖ ಬಾಹು. ಓಕೆ, ಕ್ಯೂ ಆರ್ ಅಭಿಮುಖ ಬಾಹು, ಮತ್ತೆ ಕೋನ ಪಿಗೆ ಸಂಬಂಧಪಟ್ಟಂತೆ ಪಿ ಕ್ಯೂ ಪಾರ್ಶ್ವಬಾಹು. ಓಕೆ, ಇದು ಪಾರ್ಶ್ವಬಾಹು, ಇದು ಅಭಿಮುಖ ಬಾಹು. ಸೊ ನನಗೆ ಬೇಕಾಗಿರುವಂಥದ್ದು ಎಲ್ಲಾ ತ್ರಿಕೋನಮಿತಿ ಅನುಪಾತಗಳಲ್ಲ, ಕೇವಲ ಟ್ಯಾನ್ ಪಿ. ಹೌದಾ? ಸೊ ನಾನಿಲ್ಲಿ ಟ್ಯಾನ್ ಪಿ ಎಲೆಯನ್ನ ಬರೆದುಕೊಳ್ತೇನೆ. Tan P is equal to, ಸೂತ್ರವನ್ನ ನೆನಪು ಮಾಡ್ಕೊಳ್ಳಿ, tan P is equal to ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವಬಾಹು. ಓಕೆ, ಅಭಿಮುಖ ಬಾಹು ಐದು, ಪಾರ್ಶ್ವಬಾಹು ಹನ್ನೆರಡು. ಸೊ ಹಾಗಾಗಿ ಟ್ಯಾನ್ನ ಬೆಲೆ ಏನಾಗುತ್ತೆ? ಐದು ಡಿವೈಡೆಡ್ ಬೈ ಹನ್ನೆರಡು. Tan P is equal to ಐದು ಡಿವೈಡೆಡ್ ಬೈ ಹನ್ನೆರಡು. ಈಗ ಬೇಕಾಗಿರ್ತಕ್ಕಂಥದ್ದು ಕಾಟ್ ಆರ್. ನಾನು ಹೇಳಿದ್ದೀನಿ, ಬೇರೆ ತ್ರಿಕೋನಮಿತಿ ಅನುಪಾತ ಬೇಕಾದಾಗ ನೀವು ಚಿತ್ರವನ್ನ ಮತ್ತೊಮ್ಮೆ ರೀಡ್ರಾ ಮಾಡ್ಕೊಳ್ರಿ, ಹಾಗಾಗಿ ನಿಮಗೆ ಕನ್ಫ್ಯೂಷನ್ಗಳಾಗೋದು ಕಡಿಮೆ. ಸೊ ನಾನಿಲ್ಲಿ ಚಿಕ್ಕದಾಗಿ ರೀಡ್ರಾ ಮಾಡ್ಕೋತೀನಿ. ಹೌದಾ? ಪಿ ಕ್ಯೂ ಆರ್ ಬಾಹುಗಳನ್ನ ಬದಲಾಯಿಸುವ ಹಾಗಿಲ್ಲ, ಬೆಲೆಗಳನ್ನು ಕೂಡ ಬದಲಾಯಿಸುವ ಹಾಗಿಲ್ಲ. ಇದು ಐದು ಸೆಂಟಿಮೀಟರ್, ಇದು ಹದಿಮೂರು ಸೆಂಟಿಮೀಟರ್, ಇದು ಹನ್ನೆರಡು ಸೆಂಟಿಮೀಟರ್. ಮತ್ತೆ ನೀವು ಆ, ಬೆಲೆಗಳನ್ನು ಕೂಡ ಬದಲಾಯಿಸುವ ಹಾಗಿಲ್ಲ. ಈಗ ಅವರು ಕಾಟ್ ಆರ್ ಅನ್ನ ಕೇಳಿರೋದ್ರಿಂದ ಆರ್ಗೆ ಸಂಬಂಧಪಟ್ಟಂತೆ ನಾವಿಲ್ಲಿ ಬರಿಬೇಕು. ನೈಂಟಿ ಡಿಗ್ರಿಗೆ ಸಂಬಂಧಪಟ್ಟಂತೆ ಇದು ವಿಕರ್ಣ. ಹೌದಾ? ಸೊ ಕೋನ್ ಆರ್ಗೆ ಸಂಬಂಧಪಟ್ಟಂತೆ ಇದು ಅಭಿಮುಖ ಬಾಹು, ಇದು ಪಾರ್ಶ್ವಬಾಹು. ಹೌದಾ? ಅಭಿಮುಖ ಬಾಹು, ಪಾರ್ಶ್ವಬಾಹು. ಈಗ cot R, cot R is equal to, ಕಾಟ್ನ ಸೂತ್ರ ಏನು? ಕಾಟ್ ಟ್ಯಾನ್ ಹೃತ್ಕೃಮ. ಹೌದಾ? ಕಾಟ್ನ ಸೂತ್ರ ಏನು? ಪಾರ್ಶ್ವಬಾಹು ಡಿವೈಡೆಡ್ ಬೈ ಅಭಿಮುಖ ಬಾಹು. ಓಕೆ, ಈ ಚಿತ್ರದಲ್ಲಿ ಪಾರ್ಶ್ವಬಾಹು ಎಷ್ಟು? ಐದು ಸೆಂಟಿಮೀಟರ್. ಅಭಿಮುಖ ಬಾಹು ಎಷ್ಟು? ಹನ್ನೆರಡು ಸೆಂಟಿಮೀಟರ್. ಮತ್ತೆ ಕಾಟ್ ಆರ್ ಐದು ಬೈ ಹನ್ನೆರಡು.
ಫೈನ್, ಓಕೆ. ಕೇಳಿರುವಂತಹ ಪ್ರಶ್ನೆ ಏನು? Tan P minus cot R. Tan P minus cot R. Already tan P ಮತ್ತೆ ಕಾಟ್ ಆರ್ ಬೆಲೆಗಳನ್ನ ನಾವು ಕಂಡುಹಿಡಿದಿದ್ದೀವಿ. ಟ್ಯಾನ್ ಪಿ ಐದು ಬೈ ಹನ್ನೆರಡು, ಕಾಟ್ ಆರ್ ಐದು ಬೈ ಹನ್ನೆರಡು. ಎರಡೂ ಬೆಲೆಗಳು ಸಮನಾಗಿರೋದ್ರಿಂದ ಅವುಗಳ ವ್ಯತ್ಯಾಸ ಎಷ್ಟು? ಸೊನ್ನೆ. Tan P minus cot R is equal to zero. Okay, ಅರ್ಥ ಆದ್ರೆ ಒಂದ್ಸಲ ಪ್ರಾಕ್ಟೀಸ್ ಮಾಡಿ, ಒಂದೆರಡು ಸಲ ಪ್ರಾಕ್ಟೀಸ್ ಮಾಡಿ, ನಿಮಗದು ತಾನೇ ತಿಳಿತಾ ಹೋಗುತ್ತೆ. ನೆಕ್ಸ್ಟ್ ಪ್ರಶ್ನೆ, sine A is equal to ಮೂರು ಬೈ ನಾಲ್ಕು ಆದರೆ ಕೋನ್ ಎಗೆ ಸಂಬಂಧಪಟ್ಟಂತೆ ಉಳಿದ ತ್ರಿಕೋನಮಿತಿ ಅನುಪಾತಗಳನ್ನು ಬರೆಯಿರಿ. ಇದು ಎರಡನೇ ರೀತಿಯಾಗಿರ್ತಕ್ಕಂಥ ಪ್ರಶ್ನೆ. ಅಂದ್ರೆ ಈ ಪ್ರಶ್ನೆಯಲ್ಲಿ ಅವರು ಯಾವುದೇ ರೀತಿಯಾಗಿರ್ತಕ್ಕಂತಹ ಬಾಹುಗಳ ಬೆಲೆಗಳನ್ನ ಕೊಟ್ಟಿಲ್ಲ, ಆದ್ರೆ ಒಂದು ಅನುಪಾತವನ್ನ ಕೊಟ್ಟಿದ್ದಾರೆ. ಹೌದಾ? ನೀವು ಈ ಒಂದು ಅನುಪಾತವನ್ನ ಬಳಸ್ಕೊಂಡು ಉಳಿದ ಎಲ್ಲ ತ್ರಿಕೋನಮಿತಿ ಅನುಪಾತಗಳನ್ನ ಕಂಡುಹಿಡಿಯಬೇಕು. ಫೈನ್. ಸೊ ನೋಡಿ, sine A, okay, sine A is equal to three divided by four. Sine A is equal to three divided by four. Sine ಎಗೆ ಸಂಬಂಧಪಟ್ಟಂತೆ ಇರುವಂತಹ ಸೂತ್ರವನ್ನ ನೆನಪು ಮಾಡ್ಕೊಳ್ಳಿ. ಸೈನ್ ಎ ನ ಸೂತ್ರ ಏನು? ಸೈನ್ ಎ ನ ಸೂತ್ರ ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ. ಅಂದ್ರೆ ಒಂದು ಅನುಪಾತವನ್ನ ಕೊಟ್ಟಾಗ ನಮಗೇನ್ ಅರ್ಥ ಆಗುತ್ತೆ ಅಂದ್ರೆ ಎರಡು ಬಾಹುಗಳ ಬೆಲೆಗಳನ್ನ ಕೊಟ್ಟಿದ್ದಾರೆ. ಆ ಬಾಹುವಿನ ಬೆಲೆಯನ್ನ ಬಳಸ್ಕೊಂಡು ಉಳಿದ ಒಂದು ಬಾಹುವನ್ನ ಕಂಡುಹಿಡ್ಕೋಬಹುದು. ಹೌದಾ? ಈಗ ಅವರು ಸೈನ್ ಎ ಅಂದ್ರೆ ಎ ಕೋನದ ಬಗ್ಗೆ ಮಾತಾಡ್ತಾ ಇದ್ದಾರೆ ಅನ್ನೋದಾದ್ರೆ ಕೋನ್ ಎ ಒಂದು ಲಘು ಕೋನ. ಯಾಕಂತ ಹೇಳಿದ್ರೆ ನಾವು ತ್ರಿಕೋನಮಿತಿ ಅನುಪಾತವನ್ನ ಕೇವಲ ಮತ್ತು ಕೇವಲ ಲಂಬಕೋನ ತ್ರಿಭುಜದ ಲಘು ಕೋನಗಳಿಗೆ ಮಾತ್ರ ಬಳಸ್ತೇವೆ. ಹೌದಾ? ಸೊ ಹಾಗಾಗಿ ನಾನಿಲ್ಲಿ ತ್ರಿಭುಜವನ್ನ ರಚನೆ ಮಾಡ್ತೀನಿ. ಓಕೆ, ಈ ತ್ರಿಭುಜಕ್ಕೆ ಈ ಲಘು ಕೋನವನ್ನ ಎ ಅಂತ ಸೂಚಿಸ್ತೀನಿ. ಹೌದಾ? ಎ ಕಂಪಲ್ಸರಿ ಲಘು ಕೋನನೇ ಆಗಿರ್ಬೇಕು, ಯಾಕಂದ್ರೆ ನಾವು ಅದಕ್ಕೆ ತಕ್ಕಂತೆ ತ್ರಿಕೋನಮಿತಿ ಅನುಪಾತಗಳನ್ನ ಬರೀಲಿಕತ್ತಿದೀವಿ. So cone A, B and C. Okay, ಇದು ತೊಂಬತ್ತು ಡಿಗ್ರಿ. ಕೋನ್ ಬಿದ ಎದುರಿನ ಬಾಹು ವಿಕರ್ಣ, ಇದು ವಿಕರ್ಣ. ಕೋನ್ ಎದ ಎದುರಿನ ಬಾಹು ಅಭಿಮುಖ ಬಾಹು, ಕೋನ್ ಬಿದ ಪಕ್ಕದ ಬಾಹು ಪಾರ್ಶ್ವ ಬಾಹು. ಓಕೆ, ಈಗ ಬೆಲೆಗಳನ್ನ ಬರ್ಕೊಳ್ಳೋಣ. ಅಭಿಮುಖ ಬಾಹು ಮೂರು, ವಿಕರ್ಣ ನಾಲ್ಕು. ಓಕೆ, ಅಭಿಮುಖ ಬಾಹು ಮೂರು, ಅಭಿಮುಖ ಬಾಹುವಿನ ಬೆಲೆ ಮೂರು, ವಿಕರ್ಣದ ಬೆಲೆ ನಾಲ್ಕು. ಈಗ ಪಾರ್ಶ್ವ ಬಾಹುವಿನ ಬೆಲೆ ಬೇಕು. ಪಾರ್ಶ್ವ ಬಾಹುವಿನ ಬೆಲೆ ಬೇಕಾದ್ರೆ ನಾವೇನ್ ಮಾಡ್ಬೇಕು? ಪೈಥಾಗೋರಸ್ನ ಪ್ರಮೇಯವನ್ನ ಯೂಸ್ ಮಾಡ್ಬೇಕು. ಪೈಥಾಗೋರಸ್ನ ಪ್ರಮೇಯದ ಪ್ರಕಾರ ಇಲ್ಲಿ ವಿಕರ್ಣ ಯಾರು? ಎ ಸಿ ವಿಕರ್ಣ. ಸೊ ವಿಕರ್ಣದ ಸೂತ್ರವನ್ನ ಬಳಸೋಣ. A C square is equal to A B square plus B C square. ಪೈಥಾಗೋರಸ್ನ ಪ್ರಮೇಯ.
ವಿಕರ್ಣದ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ಇಲ್ಲಿ ವಿಕರ್ಣ ಕೊಟ್ಟಿರ್ತಕ್ಕಂಥದ್ದು ಅದು ನಾಲ್ಕು, ನಾಲ್ಕು ಸ್ಕ್ವೇರ್. ಎ ಬಿ ಬೆಲೆ ನಾವ್ ಅದನ್ನ ಕಂಡುಹಿಡಿಬೇಕು, ಕೊಟ್ಟಿಲ್ಲ. ಸೊ ಹಾಗಾಗಿ ಅದನ್ನ ಎ ಬಿ ಸ್ಕ್ವೇರ್ ಅಂತ ಹೇಳಿ ಬರಿತೀನಿ. ಬಿ ಸಿ ಮೂರು, ಅಭಿಮುಖ ಬಾಹು ಮೂರರ ವರ್ಗ, ನಾಲ್ಕರ ವರ್ಗ ಹದಿನಾರು, ಎ ಬಿ ಸ್ಕ್ವೇರ್ ಮೂರರ ವರ್ಗ ಒಂಬತ್ತು. ಇದನ್ನ ಈ ಕಡೆ ಕಳಿಸ್ರಿ. ಪ್ಲಸ್ ಒಂಬತ್ತು ಮೈನಸ್ ಒಂಬತ್ತಾಗತ್ತ. ಸೊ ಹದಿನಾರು ಮೈನಸ್ ಒಂಬತ್ತು is equal to A B square, ಹೌದಾ? ಸೊ ಹದಿನಾರು ಮೈನಸ್ ಒಂಬತ್ತು ಏಳು is equal to A B square. So square ಈ ಕಡೆ ಬಂದ್ರೆ ರೂಟ್ ಆಗುತ್ತಾ. A B is equal to root ಏಳು. ಏಳು ಒಂದು ಪೂರ್ಣವರ್ಗ ಸಂಖ್ಯೆ ಅಲ್ಲ, ಹಾಗಾಗಿ ನಾವು ಅದನ್ನ ರೂಟ್ ಏಳು ಅಂತಾನೆ ಪರಿಗಣಿಸ್ಬೇಕು. ಹಾಗಾದ್ರೆ ಪಾರ್ಶ್ವಬಾಹುವಿನ ಬೆಲೆ ಎಷ್ಟು? ರೂಟ್ ಏಳು. ಓಕೆ, ಈಗ ಕೋನ್ ಎಗೆ ಸಂಬಂಧಪಟ್ಟಂತೆ ಉಳಿದ ಎಲ್ಲ ತ್ರಿಕೋನಮಿತಿ ಅನುಪಾತಗಳನ್ನ ಬರಿಬೇಕು. ಮೊದಲನೇ ತ್ರಿಕೋನಮಿತಿ ಸೈನ್ ಅವ್ರು ಆಲ್ರೆಡಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾವು ಕಾಸ್ ಇಂದ ಶುರು ಮಾಡೋಣ. ಕಾಸ್ ಎ, ಹೌದಾ? ಕಾಸ್ ಎ, ಕಾಸ್ ಎಗೆ ಸಂಬಂಧಪಟ್ಟಂತೆ ಸೂತ್ರ ಏನು? ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ, ಹೌದಾ? ಪಾರ್ಶ್ವಬಾಹುವಿನ ಬೆಲೆ ಎಷ್ಟು? ರೂಟ್ ಏಳು, ವಿಕರ್ಣ ನಾಲ್ಕು. ಸೊ ಹಾಗಾಗಿ ಕಾಸ್ ಎ ಏನಾಗುತ್ತಾ? ರೂಟ್ ಏಳು ಡಿವೈಡೆಡ್ ಬೈ ನಾಲ್ಕು, ಹೌದಾ? ಸೊ ಈಗ ಎರಡನೇ ತ್ರಿಕೋನಮಿತಿ ಅನುಪಾತ ಕಾಸ್ ಆದ ನಂತರ tan. Tan A is equal to tan ಎದ ಸೂತ್ರ ಏನು? ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವಬಾಹು. ಸಿ, ಅಭಿಮುಖ ಬಾಹು ಮೂರು, ಪಾರ್ಶ್ವಬಾಹು ರೂಟ್ ಏಳು. ಸೊ ಹಾಗಾದ್ರೆ ಟ್ಯಾನ್ ಏನಾಗುತ್ತೆ? ಮೂರು ಡಿವೈಡೆಡ್ ಬೈ ರೂಟ್ ಏಳು. ಮೂರನೇ ತ್ರಿಕೋನಮಿತಿ ಅನುಪಾತ ಯಾವುದು? ಮೂರನೇ ತ್ರಿಕೋನಮಿತಿ ಅನುಪಾತ ಕಾಸ್ ಟ್ಯಾನ್ ಆದ ನಂತರ ನಾವು ಕೊಸೆಕ್ ಎ ಅನ್ನ ಬರೆಯೋಣ. ಅಂಡ್ ನಮಗ್ ಗೊತ್ತು ಕೊಸೆಕ್ ಎ ಸೈನ್ ಹೃತ್ಕೃಮ, ಸೈನ್ ಅಭಿಮುಖ ಬಾಹು ಬೈ ವಿಕರ್ಣ ಆದ್ರೆ ಕೊಸೆಕ್ ಏನಾಗುತ್ತೆ? ವಿಕರ್ಣ ಡಿವೈಡೆಡ್ ಬೈ ಅಭಿಮುಖ ಬಾಹು. ವಿಕರ್ಣ ನಾಲ್ಕು, ಅಭಿಮುಖ ಬಾಹು ಮೂರು. ಸೊ ಏನಾಗುತ್ತೆ? ನಾಲ್ಕು ಡಿವೈಡೆಡ್ ಬೈ ಮೂರು. ಓಕೆ, ನಾಲ್ಕನೇ ತ್ರಿಕೋನಮಿತಿ ಅನುಪಾತ sec A. Okay, sec A ಇದು ಕಾಸ್ನ ಹೃತ್ಕೃಮ, ಕಾಸ್ ಪಾರ್ಶ್ವಬಾಹು ಬೈ ವಿಕರ್ಣ ಆದ್ರೆ ಸೀಕ್ ವಿಕರ್ಣ ಡಿವೈಡೆಡ್ ಬೈ ಪಾರ್ಶ್ವಬಾಹು, ವಿಕರ್ಣ ಡಿವೈಡೆಡ್ ಬೈ ಪಾರ್ಶ್ವಬಾಹು. ಇದು ರೂಟ್ ಏಳು ಬೈ ನಾಲ್ಕಾದ್ರೆ ಸೀಕ್ ನಾಲ್ಕು ಬೈ ರೂಟ್ ಏಳು. Okay, so next last one, ಐದನೇದು. ಆರು ಅನುಪಾತಗಳಲ್ಲಿ ಒಂದು ಅವರೇ ಕೊಟ್ಟಿದ್ದಾರೆ, ಸೊ ಹಾಗಾಗಿ ನಾವು ಐದನ್ನ ಮಾತ್ರ ಬರಿಬೇಕು. Next cot A. Okay.
ಕಾಟ್ ಇದು ಟ್ಯಾನ್ನ ಹೃತ್ಕೃಮ, ಟ್ಯಾನ್ ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು ಆದ್ರೆ ಕಾಟ್ ಏನಾಗುತ್ತೆ? ಪಾರ್ಶ್ವಬಾಹು ಡಿವೈಡೆಡ್ ಬೈ ಅಭಿಮುಖ ಬಾಹು. ಮೂರು ಬೈ ರೂಟ್ ಏಳು, ಇದು ರೂಟ್ ಏಳು ಡಿವೈಡೆಡ್ ಬೈ ಮೂರು. ಓಕೆ, ರೂಟ್ ಏಳು ಡಿವೈಡೆಡ್ ಬೈ ಮೂರು. ಸೊ ಈ ರೀತಿಯಾಗಿ ನೀವು ತ್ರಿಕೋನಮಿತಿ ಅನುಪಾತಗಳನ್ನ ಬರಿಬೇಕು. ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ವಿಡಿಯೋನ ನೋಡಿದ ತಕ್ಷಣ ನಾನು ಕೋಟ್ ಕೋನ್ ಎಗೆ ಸಂಬಂಧಪಟ್ಟಂತೆ ತ್ರಿಕೋನಮಿತಿ ಅನುಪಾತಗಳನ್ನ ಬರೆದಿದ್ದೀನಿ. ನೀವು ಇದೇ ಡಯಾಗ್ರಾಮಿಗೆ ಕೋನ್ ಸಿಗೆ ಸಂಬಂಧಪಟ್ಟಂತೆ ತ್ರಿಕೋನಮಿತಿ ಅನುಪಾತಗಳನ್ನ ಬರೆದು ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ಓಕೆ, ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಫಾರ್ವರ್ಡ್ ಮಾಡಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. Thank you.